ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿನ್ನೆಯವರೆಗೂ ನಿನ್ನೆಯವರೆಗೂ ಶತ್ರುತ್ವದಿಂದ, ದ್ವೇಷದಿಂದ ದಾವಾನಲದಂತೆ ಹೊತ್ತಿ ಉರಿತಾ ಇದ್ದಂಥ ಪಾಕಿಸ್ತಾನ ಭಾರತದ ಮಧ್ಯದ ಸಂಬಂಧ ಇದ್ದಕ್ಕಿದ್ದ ಹಾಗೆ ಶಿಫ್ಟ್ ಆಗತ್ತೆ, ಸ್ಥಿತ್ಯಂತರ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಆ ಜಾಗದಲ್ಲಿ ಬಂದು ಬಾಂಗ್ಲಾದೇಶ ಕುತ್ಕೊಳ್ಳುತ್ತೆ. ಬಾಂಗ್ಲಾದೇಶ ಬ್ರಹ್ಮರಾಕ್ಷಸನಾಗಿ ಭಾರತವನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ನೋಡಿ ಹೇಗಿದೆ ವಿಪರ್ಯಾಸ. ಯಾವ ಭಾರತ ದೇಶ ತಾನಾಗಿಯೇ ಪಾಕಿಸ್ತಾನವನ್ನು ವಿಜ ವಿಭಜನೆ ಮಾಡಿ ಬಾಂಗ್ಲಾದೇಶ ಎನ್ನುವಂಥ ಇನ್ನೊಂದು ರಾಷ್ಟ್ರದ ನಿರ್ಮಾಣಕ್ಕೆ ಕಾರಣೀಭೂತ ಆಗತ್ತೋ ಅಂಥ ಬಾಂಗ್ಲಾದೇಶ ತದನಂತರ ಭಾರತದ ಜೊತೆ ಇನ್ನಿಲ್ಲದ ಹಾಗೆ ಶತ್ರುತ್ವವನ್ನು ಮಾಡ್ತಾ ಇವತ್ತು ಸ್ಥಿತಿ ಹೇಗೆ ನಿರ್ಮಾಣ ಆಗಿದೆ ಅಂತಂದರೆ, ನಮಗೆ ಪಾಕಿಸ್ತಾನಕ್ಕಿಂತ ಅತ್ಯಂತ ಅಪಾಯಕಾರಿ ರಾಷ್ಟ್ರ ಯಾವುದು ಅಂತ ಈ ಕ್ಷಣದಲ್ಲಿ ನೋಡಿದರೆ ಕಾಣೋದು ಬಾಂಗ್ಲಾದೇಶ. ಹಾಗಾದರೆ ವಾಸ್ತವವಾಗಿ ಇಲ್ಲಿ ನಡೀತಾ ಇರೋದೇನು? ಇದು ಬಾಂಗ್ಲಾದೇಶದ ಮುಸಲ್ ಜಹಾದಿ ಮುಸಲ್ಮಾನರು ಹಾಗೂ ಭಾರತದ ಹಿಂದೂಗಳ ಮಧ್ಯೆ ಇರುವಂಥ ಹೋರಾಟವ, ಪೈಪೋಟಿಯ ಅಥವಾ ಶತ್ರುತ್ವ, ದ್ವೇಷವ, ಅಥವಾ ಎರಡು ರಾಷ್ಟ್ರಗಳ ಮಧ್ಯೆ ಸಂಘರ್ಷವ? ಆಲೋಚನೆ ಮಾಡಬೇಕಾದಂಥ ವಿಚಾರ. ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಇಲ್ಲಿಯವರೆಗೂ ಬಂದಂಥ ಪ್ರತಿ ಪ್ರಧಾನಿ ಕೂಡ ಈ ಬಾಂಗ್ಲಾದೇಶಕ್ಕೆ ಸಹಾಯ ಮಾಡುವುದರಲ್ಲಿ ನಿರತರಾಗಿದ್ದರು ಭಾರತ ದೇಶದಲ್ಲಿ. ಹಾಗೆ ನೋಡಿದರೆ ಪಾಕಿಸ್ತಾನ ಮತ್ತು ಭಾರತ ವಿಭಜನೆ ಆದ ಮೇಲಿಂದ ದಳ್ಳುರಿಯಲ್ಲಿ ನೊಂದು ಹೋದಂಥ ಬಾಂಗ್ಲಾದೇಶಕ್ಕೆ ಸಹಾಯ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿ ಭಾರತ ತೆಗೆದುಕೊಂಡ ನಿಲುವಿಗೆ ಭಾರತದ ಪರವಾಗಿ ನಿಂತದ್ದು ರಷ್ಯಾ, ಆವಾಗಿನ ಸೋವಿಯತ್ ಯೂನಿಯನ್. ಈ ಕಡೆ ಪಾಕಿಸ್ತಾನದ ಪರವಾಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹಾಗೂ ಅಮೇರಿಕ. ಇದು ಇಬ್ಬರು ದೊಡ್ಡಣ್ಣಗಳ ಮಧ್ಯೆ ನಡೆದಂಥ ಬಹಳ ದೊಡ್ಡದಾದಂಥ ಹೋರಾಟ ಇದು. ಅದರ ಮಧ್ಯೆ ಹವಿಸ್ಸು ಆಗಿದ್ದು ಭಾರತ. ಭಾರತಕ್ಕೆ ಸೋವಿಯತ್ ಯೂನಿಯನ್ ಸಹಾಯಕ್ಕೆ ನಿಲ್ಲತ್ತೆ, ಪಾಕಿಸ್ತಾನಕ್ಕೆ ಅಮೆರಿಕ ನಿಲ್ಲತ್ತೆ. ಭಾರತ ಯುದ್ಧವನ್ನು ಗೆಲ್ಲತ್ತೆ. ಗೆದ್ದಾದ ಮೇಲೆ ಸೋವಿಯತ್ ಯೂನಿಯನ್ ಹೇಳಿತ್ತು ಅನ್ನುವಂಥ ಕಾರಣಕ್ಕೋಸ್ಕರ ತೊಂಬತ್ಮೂರು ಸಾವಿರ ಯುದ್ಧ ಕೈದಿಗಳನ್ನು, ತೊಂಬತ್ಮೂರು ಸೈನಿಕರನ್ನು ಹಾಗೆಯೇ ಬಿಟ್ಟು ಕಳಿಸ್ಬಿಡ್ತಾರೆ ಇಂದಿರಾ ಗಾಂಧಿ. ಬಿಟ್ಟು ಕಳಿಸೋದು ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡ ಅಪಸವ್ಯ ಆಗಿದ್ದೇನಪ್ಪ ಅಂದರೆ, ನಮ್ಮ ಐವತ್ನಾಲ್ಕು ಸೈನಿಕರನ್ನು ವಾಪಸ್ ಪಡಿಬೇಕಲ್ಲ, ನಮ್ಮನ್ನು ನಮ್ಮ ಸೈನಿಕರು ಯುದ್ಧ ಕೈದಿಗಳಾಗಿದ್ರಲ್ಲ, ಅವರು ವಾಪಸ್ ಬರಬೇಕಲ್ಲ, ಅವ್ರನ್ನ ವಾಪಸ್ ಪಡೆಯೋದೇ ಇಲ್ಲ. ಅವರ ಸ್ಥಿತಿ ಏನಾಯಿತು ಇನ್ನೀವರೆಗೂ ಯಾರಿಗೂ ಗೊತ್ತಿಲ್ಲ. ಈಗ ಅವ್ರು ಬದುಕಿರುವ ಸಾಧ್ಯತೆಯು ಇಲ್ಲವೇ ಇಲ್ಲ.
ಹಾಗೆ ರಷ್ಯಾ ಮತ್ತು ಅಮೆರಿಕ ಮಧ್ಯೆ ಇದ್ದಂಥ ಯುದ್ಧಕ್ಕೆ ಎರಡು ದೇಶಗಳು ಕಾರಣೀಭೂತ ಜೊತೆಗೆ ನಿಲ್ತವೆ. ಆ ಎರಡು ದೇಶಗಳಲ್ಲಿ ಪಾಕಿಸ್ತಾನ ಬಿಡಿ, ಅದು ವಿಭಜನೆ ಆಗತ್ತೆ, ಪಾಕಿಸ್ತಾನವನ್ನು ನಾವು ಒಡೆದಿದ್ದೀವಿ ಅಂತೇಳಿ ಕಾಂಗ್ರೆಸ್ನವ್ರು ಹಿಡ್ಕೊಂಡು ಸಂತೋಷ ಪಟ್ಕೊಂಡು ಓಡಾಡ್ತಾರೆ. ವಾಸ್ತವವಾಗಿ ಬಾಂಗ್ಲಾದೇಶ ಎನ್ನುವುದು ಮುಂದೊಂದು ದಿನ ಭಾಳ ದೊಡ್ಡದಾದಂಥ ಶತ್ರುವಾಗಿ ಹೊರಹೊಮ್ಮತ್ತೆ ಅಂತ ಯಾರೂ ಆಲೋಚನೆಯನ್ನೇ ಮಾಡಿರಲಿಲ್ಲ. ಇವತ್ತು ಅದು ಹೇಗಾಗಿದೆ ಅಂದರೆ, ಪೊಲಿಟಿಕಲ್ ಇಸ್ಲಾಂ ಎನ್ನುವಂಥ ಸಿದ್ಧಾಂತದಿಂದಾಗಿ ಜಿಹಾದಿಗಳ ಕೈಗೆ ಬಂದು ಸೇರ್ಕೊಂಡಿದೆ. ಜಿಹಾದಿಗಳ ಕೈಗೆ ಬಂದು ಸೇರ್ಕೊಂಡಂಥ ರಾಷ್ಟ್ರಕ್ಕೆ ಭವಿಷ್ಯದ ಬಗ್ಗೆ ಆಲೋಚನೆ ಇಲ್ಲ. ಅದು ನಿರಂತರವಾಗಿ ಭಾರತದ ವಿರುದ್ಧ ವಿಷ ಕಾರ್ತಾ ಇದೆ. ಮತ್ತು ಅಮೇರಿಕ ಅದನ್ನು ಬಳಸಿಕೊಂಡು ಭಾರತವನ್ನು ಹೇಗಾದರೂ ಮಾಡಿ ಭಾರತದ ಮುನ್ನಡೆಯನ್ನು ಕುಂಠಿತಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆ. ಮಜಾ ಗೊತ್ತಾ ನಿಮಗೆ? ಏನಲ್ಲಿ ಮೊಹಮ್ಮದ್ ಯೂನುಸ್ ಅಂತ ಕೂತಿದ್ದಾನಲ್ಲ ವ್ಯಕ್ತಿ, ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ, ಆ ವ್ಯಕ್ತಿ ಸ್ವತಃ ಬಾಂಗ್ಲಾದೇಶಿನೇ ಅಲ್ಲ. ಆತನ ಕಡೆ ಇರುವಂಥ ಎರಡು ಪಾಸ್ಪೋರ್ಟ್ಗಳು, ಒಂದು ಅಮೆರಿಕನ್ ಪಾಸ್ಪೋರ್ಟು, ಇನ್ನೊಂದು ಫ್ರೆಂಚ್ ಪಾಸ್ಪೋರ್ಟು. ಜಗತ್ತಿನ ಯಾವುದಾದರೂ ದೇಶ ಈ ರೀತಿ ತನ್ನ ಪೌರತ್ವ ಇಲ್ಲದ ವ್ಯಕ್ತಿ ಪ್ರಧಾನಿ ಆಗಲಿಕ್ಕೆ, ರಾಷ್ಟ್ರಪತಿ ಆಗಲಿಕ್ಕೆ ಅವಕಾಶ ಮಾಡಿಕೊಡತ್ತಾ? ದಯವಿಟ್ಟು ನನಗೆ ಹೇಳಿ. ಹಾಗೆ ತನ್ನ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಿಕ್ಕೆ ಅಮೇರಿಕ ಬಾಂಗ್ಲಾದೇಶವನ್ನು ಬಳಸ್ಕೊಳ್ಳುತ್ತೆ. ಅಲ್ಲಿ ಯಾವ ಶೇಖ್ ಹಸೀನಾ ಭಾರತದ ಜೊತೆ ಚೆನ್ನಾಗಿದ್ದಾರೆ, ಚೈನಾದ ಜೊತೆ ಸಖ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗತ್ತೋ ಅವಾಗ ಶೇಖ್ ಹಸೀನಾನ್ನೇ ಪಲ್ಟಿ ಹೊಡೆಸಲಾಗತ್ತೆ. ಅದಾದ್ಮೇಲೆ ಕರ್ಕೊಂಬಂದು ಈತನನ್ನು ಕೂಡಿಸಲಾಗತ್ತೆ ಮೊಹಮ್ಮದ್ ಯೂನಸನ್ನ. ಆ ಮೊಹಮ್ಮದ್ ಯೂನಸನ ಕೈಯೂ ತಪ್ಪಿ ಹೋಗುತ್ತೆ, ಅಲ್ಲಿ ಜಿಹಾದಿಗಳ ಕೈಗೆ ಇಡೀ ದೇಶ ಸಿಗಾಕೊಂಡ್ಬಿಡುತ್ತೆ. ಅದರ ಸ ಸಮಸ್ಯೆ ಏನು? ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂಥ ಹಿಂದೂಗಳ ಸಂಖ್ಯೆ ಎಂಟು ಪರ್ಸೆಂಟ್ಗೆ ಇಳಿಯುತ್ತೆ. ಒಂದು ಕೋಟಿ ಮೂವತ್ತೈದು ಲಕ್ಷ ಜನ ಹಿಂದೂಗಳು ಇವತ್ತು ಬಾಂಗ್ಲಾದೇಶದಲ್ಲಿ ನರಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಬಾಂಗ್ಲಾದೇಶ ಅಂತ ನೀವು ಅನ್ನಬಾರ್ದು. ಬಾಂಗ್ಲಾದೇಶದ ಬಾಂಗ್ಲಾದೇಶ ಅಮೆರಿಕೆಯ ಕೈಗೊಂಬೆ. ಆ ಅಮೆರಿಕೆ ಬಾಂಗ್ಲಾದೇಶವನ್ನು ತನಗೆ ಹೇಗೆ ಬೇಕೋ ಹಾಗೆ ಆಟ ಆಡಿಸ್ತಾ ಇದೆ. ನೋಡಿ, ಪಾಕಿಸ್ತಾನದ ನಂತರ ಬಾಂಗ್ಲಾದೇಶ ಹೊರಹೊಮ್ಮತಲ್ಲ, ಹೊರಹೊಮ್ಮಿದ ಮೇಲೆ ಅದಕ್ಕೆ ಎಲ್ಲ ರೀತಿಯ ಆರ್ಥಿಕ ಸೌಲಭ್ಯವನ್ನು ಭಾರತ ದೇಶ ಒದಗಿತು. ಯಾವ ಮಟ್ಟಿಗೆ ಅಂದರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಅವರು ಮಾಡಿರುವಂಥ ಕ್ರಾಂತಿಯನ್ನು ಯಾರೂ ಅಕ್ಕಪಕ್ಕದವ್ರು ಮಾಡಿಲ್ಲ, ಆ ಮಟ್ಟಿಗೆ ಬಾಂಗ್ಲಾದೇಶ ಮಾಡ್ಕೊಂಡು ಹೋಯಿತು. ಅದಕ್ಕೆಲ್ಲ ಸಹಾಯ ಮಾಡ್ತಾ ಇದ್ದದ್ದು ಭಾರತ. ಭಾರತದ ಹತ್ತಿಯಲ್ಲಿ ಹೋಗ್ತಾ ಇದ್ದದ್ದು, ಭಾರತದ ವಿದ್ಯುತ್ತಲ್ಲಿ ಹೋಗೋದು, ಭಾರತದ ಯಾಂತ್ರಿಕತೆ, ಭಾರತದ ಆರ್ಥಿಕ ಸಹಾಯ ಎಲ್ಲವನ್ನೂ ಭಾರತ ಅದರಿಂದ ಎರವಲ ಪಡೆದಂಥ ಬಾಂಗ್ಲಾದೇಶ ನೋಡ್ ನೋಡ್ತಾ ನೋಡ್ ನೋಡ್ತಾ ಶತ್ರು ರಾಷ್ಟ್ರವಾಗಿ ಹೊರಹೊಮ್ಮತ್ತೆ. ಭಾರತಕ್ಕೆ ಪಾಕಿಸ್ತಾನಕ್ಕಿಂತ ಹೆಚ್ಚು ಅಪಾಯಕಾರಿಯಾಗಿ ಹೊರಹೊಮ್ಮತ್ತೆ. ನೀವು ಗಮನಿಸಿದ್ದಿರೋ ಎಲ್ಲೋ ಗೊತ್ತಿಲ್ಲ, ಈ ಮೊನ್ನೆ ಒಬ್ಬ ಹಾದಿ ಅಂತ ಸತ್ನಲ್ಲ, ಅಲ್ಲಿ ಒಬ್ಬ ಉಗ್ರನೇ ಅವನು. ನೀವು ಅವನ್ನ ವಿದ್ಯಾರ್ಥಿ ನಾಯಕ ಅಂತ ಕರೆಯೋದು, ಯಾವುದೋ ಸಂಘಟನೆಯ ಹೋರಾಟಗಾರ ಅಂತೆಲ್ಲ ಅವನು ಚಿತ್ರಿಸೋದು ಅಮೆರಿಕೆಯ ಪತ್ರಿಕೆಗಳು ಚಿತ್ರಿಸಬೇಕೇವೇನ. ಆತ ಒಬ್ಬ ಜಿಹಾದಿ, ಆತ ಒಬ್ಬ ಉಗ್ರ. ಆತನ ಉದ್ದೇಶವೇ ಭಾರತವನ್ನು ನಮ್ಮ ಚಿಕನ್ ನೆಕ್ ಅಂತಿರುವಂಥ ಪ್ರದೇಶದ ಆ ಏಳು ರಾಜ್ಯಗಳನ್ನು ಒಡೆದು ಪಶ್ಚಿಮ ಬಂಗಾಲವನ್ನು ಸೇರಿಸಿಕೊಂಡು ಅಖಂಡ ಬಾಂಗ್ಲಾದೇಶ ಮಾಡಬೇಕು ಅಂತ ಆಲೋಚನೆ, ಗ್ರೇಟರ್ ಬಾಂಗ್ಲಾದೇಶ ಮಾಡಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡಂಥ ಅತ್ಯಂತ ಕ್ಷುದ್ರ ಜೀವಿ ಆತ. ಆತನ ಸಾವಾದಾಗ ಯುನೈಟೆಡ್ ನೇಷನ್ಸಿಂದ ಹಿಡಿದು ಅಮೆರಿಕಾಯಿಂದ ಹಿಡಿದು ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಹಿಡಿದು ಎಲ್ಲರೂ ಖಂಡನೆಯನ್ನು ಮಾಡ್ತಾರೆ. ಆದರೆ ನಮ್ಮ ದೀಪು ಚಂದ್ರದಾಸು ಆತ ಯಾವ ಮಟ್ಟಿನ ನರಕ ಯಾತನೆಯನ್ನು ಅನುಭವಿಸಿ ಸಾಯ್ತಾನೋ, ಮಾಬ್ ಲಿಂಚಿಂಗಿಂದ ಸಾಯ್ತಾನೋ, ಅದ್ರ ಬಗ್ಗೆ ಒಂದೇ ಒಂದು ರಾಷ್ಟ್ರ ಕೂಡ ಖಂಡನೆಯನ್ನು ವ್ಯಕ್ತಪಡಿಸೋದಿಲ್ಲ. ಯಾಕೆ? ಯಾಕೆ ಅಂದರೆ ಅವರ ಉದ್ದೇಶವೇ ಭಾರತವನ್ನು ಚಿವುಟುವ ಕೆಲಸ. ಅಲ್ಲಿ ಯಾವುದಾದ್ರೂ ಒಬ್ಬ ಹಿಂದುವಿನ ಸಾವಾದ ತಕ್ಷಣ ಭಾರತಕ್ಕೆ ಇಲ್ಲಿ ನೋವಾಗುತ್ತೆ. ಭಾರತ ನೋವನ್ನು ಅನುಭವಿಸಬೇಕು, ಭಾರತ ಯಾತನೆಯನ್ನು ಅನುಭವಿಸಬೇಕು, ಭಾರತ ನೈತಿಕವಾಗಿ ಕುಸಿಯಬೇಕು, ಭಾರತ ಅಸಹಾಯಕ ಆಗಬೇಕು. ಹಾಗೆ ಮಾಡುವ ಉದ್ದೇಶದಿಂದ ಇವತ್ತು ಉಳಿದ ಎಲ್ಲ ರಾಷ್ಟ್ರಗಳು ಅದಕ್ಕೆ ಸಾಥ್ ಕೊಡ್ತಾ ಇದ್ದಾವೆ. ಇಲ್ಲದೆ ಹೋಗಿದ್ರೆ ಸುಮ್ಮನೆ ಆಲೋಚನೆ ಮಾಡಿ ನೋಡ್ರಿ. ಈಗ ಖಲಿಸ್ತಾನಿ ಶಕ್ತಿಗಳು ನಮ್ಮ ಎಂಬಸಿ ಮೇಲೆ ಹೋಗಿ ಆಸ್ಟ್ರೇಲಿಯಾದಲ್ಲಿ ದಾಳಿ ಮಾಡ್ತಾರೆ, ಯುನೈಟೆಡ್ ಯುನೈಟೆಡ್ ಕಿಂಗ್ಡಮ್ ಮೇಲೆ ನಲ್ಲಿ ದಾಳಿ ಮಾಡ್ತಾರೆ, ಕೆನಡಾದಲ್ಲಂತೂ ಇದ್ದದ್ದೇ ನಿರಂತರ, ಅಮೇರಿಕಾದಲ್ಲಿ ದಾಳಿ ಮಾಡ್ತಾರೆ ನಮ್ಮ ರಾಯಭಾರಿ ಕಚೇರಿಯ ಮೇಲೆ. ಈ ಕಡೆ ಎಲ್ಲೆಲ್ಲಿ ಬ್ರಿಟಿಷ್ ಆಳಿದ್ರು ಅಲ್ಲೆಲ್ಲಿ ಹೈ ಕಮಿಷನರ್ ಆಫೀಸ್ ಅಂತ ಹೈ ಹೈ ಕಮಿಷನ್ ಅಲ್ಲಿ ದಾಳಿ ನಡೀತವೆ. ಯಾಕೆ ಇಷ್ಟೆಲ್ಲ ಹೆಂಗೆ ನಡೀಲಿಕ್ಕೆ ಸಾಧ್ಯ ಅಂದರೆ ಆಯಾ ರಾಷ್ಟ್ರಗಳು ಆ ಖಲಿಸ್ತಾನಿ ಶಕ್ತಿಗಳನ್ನು ಪೋಷಿಸಿಕೊಂಡು ಬಂದಿರ್ತಾರೆ. ಒದ್ದು ಒಳಗಡೆ ಹಾಕಿದರೆ ನೀವು ಇಲ್ಲಿ ಲಾ ಆ್ಯಂಡ್ ಆರ್ಡರ್ ವಿರುದ್ಧವಾಗಿ ದೇಶ ವಿರೋಧಿ ಚಟುವಟಿಕೆ ನಡೆಸ್ತಾ ಇದ್ದೀರಿ, ನೀವು ಯಾವುದೋ ದೇಶದ ವಿಷಯ ಇಟ್ಕೊಂಡು ನನ್ನ ದೇಶದ ನೆಲದ ಮೇಲೆ ಈ ರೀತಿಯದಾದಂಥ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡುವಂಥ ಕೆಲಸಕ್ಕೆ ನಾವು ಒಪ್ಪೋದಿಲ್ಲ ಅಂತ ಸರ್ಕಾರ ಒಳಗೆ ಹಾಕಿದರೆ ಅವ್ರು ಅವರು ಯಾರು ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಆದರೆ ಆ ರಾಷ್ಟ್ರಗಳು ಈ ರೀತಿಯಾಗಿ ಭಾರತದ ವಿರುದ್ಧ ಧ್ವನಿಯನ್ನೆತ್ತುವಂಥ ಒಂದು ವ್ಯವಸ್ಥೆಗೆ ನಿರಂತರವಾಗಿ ಮೇಲಿನಿಂದ ಸಹಾಯವನ್ನು ಮಾಡ್ತಾ ಇರ್ತವೆ. ಹೀಗಾಗಿ ಯುನೈಟೆಡ್ ಕಿಂಗ್ಡಮ್ನ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನೆಗಳು ನಡೀತವೆ, ಕೆನಡಾದಲ್ಲಿ ಸಂಸತ್ತಿನಲ್ಲಿ ನಿಂತು ಮಾತನಾಡುವ ಪ್ರಕ್ರಿಯೆ ನಡೀತದೆ, ಅಮೇರಿಕಾದಲ್ಲಂತೂ ಎಲ್ಲಿ ಬೇಕಲ್ಲಿ ನಡೀತದೆ. ಅದು ಯಾಕೆ ಅಂದರೆ ಭಾರತದ ಬಗ್ಗೆ ಇರುವಂಥ ಅಸಹನೆ, ಅವ್ರ ಬಗ್ಗೆ ಮಾಡಬೇಕಂತ ಪೈಪೋಟಿಗಾಗಿ ಮಾಡ್ತಾ ಇರುವಂಥ ನಿರಂತರವಾದಂಥ ಒಳಗಡೆ ಇರುವಂಥ ಧಾವಂತ, ಅವೆಲ್ಲ ಸೇರಿ ಈ ರಾಷ್ಟ್ರಗಳು ನಮ್ಮ ವಿರುದ್ಧ ಪಿತೂರಿ ಮಾಡ್ತಾ ಇರೋದು. ನಮ್ಮ ರಾಷ್ಟ್ರಕ್ಕೆ ಇದು ಗೊತ್ತೇ ಆಗಲಿಲ್ಲ. ಇಷ್ಟು ವರ್ಷ ನಾವು ಬಾಂಗ್ಲಾದೇಶವನ್ನು ಸ್ಥಾಪಿಸಿದ್ವಿ, ಬಾಂಗ್ಲಾದೇಶವನ್ನು ಸ್ಥಾಪಿಸಿದ್ವಿ ಸ್ಥಾಪಿಸಿ ಮಾಡಿದ್ದೇನು? ನಮ್ಮ ವಿರುದ್ಧ ಒಬ್ಬ ಶತ್ರು ಇದ್ದವನನ್ನು ಇಬ್ಬರು ಶತ್ರುಗಳನ್ನಾಗಿ ಮಾಡಿದ್ವಿ. ಒಂದು ಪಾಕಿಸ್ತಾನ ಇದ್ದ ಜಾಗಕ್ಕೆ ಎರಡು ಪಾಕಿಸ್ತಾನಗಳಾದವು. ಒಂದು ಪೂರ್ವ ಪಾಕಿಸ್ತಾನ, ಒಂದು ಪಶ್ಚಿಮ ಪಾಕಿಸ್ತಾನ. ಪಶ್ಚಿಮ ಪಾಕಿಸ್ತಾನ ನಿರಂತರವಾಗಿ ಯಾವಾಗ ನಮ್ಮ ವಿರುದ್ಧ ಉಗ್ರ ಕೃತ್ಯಗಳನ್ನು ಮಾಡ್ತಾ ಇತ್ತು, ಆವಾಗ ಸ್ನೇಹಹಸ್ತವನ್ನು ಚಾಚಿ ಬಾಂಗ್ಲಾದೇಶಕ್ಕೆ ಸಹಾಯ ಮಾಡಲಿಕ್ಕೆ ಶುರು ಮಾಡಿದ್ವಿ. ಭಾರತ ದೇಶದ ಪ್ರಧಾನಿಗಳು ಪ್ರತಿಯೊಬ್ಬರೂ ಬಂದವರು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಈಚೆಗೆ ಎಲ್ಲರೂ ಸಂವಾದ ಮಾಡೋದಂತೆ, ಎಲ್ಲರೂ ಪಾಕಿಸ್ತಾನ ಜೊತೆ ಹಸ್ತಲಾಘವ ಮಾಡೋದಂತೆ, ಇಬ್ಬರ ಮಧ್ಯೆ ಸಹಕಾರವಂತೆ, ಇಬ್ಬರ ಮಧ್ಯೆ ವ್ಯಾಪಾರ ವಹಿವಾಟು ಒಪ್ಪಂದಗಳಂತೆ, ಈ ರೀತಿ ನಡ್ಕೊಂಡು ಬರ್ತಾ ಇತ್ತು. ಎರಡು ಸಾವಿರದ ಹದಿನಾಲ್ಕರ ನಂತರ ಯಾವಾಗ ನರೇಂದ್ರ ಮೋದಿಯವರು ಒಂದು ಸಲ ಹೋಗಿ ವಾಪಸ್ ಬಂದರು, ಯಾವಾಗ ಒಂದು ಅಗಳ ಹೆಚ್ಚಿಗೆ ಇದು ನಮ್ಮ ಜೊತೆ ನಡೆಯಲ್ಲ ಅಂತ ಗೊತ್ತಾಯಿತು, ಅವತ್ತಿಂದ ಸರಿಯಾದಂಥ ಏಟುಗಳನ್ನು ಪಾಕಿಸ್ತಾನಕ್ಕೆ ಕೊಡಲಿಕ್ಕೆ ಶುರುವಾಯಿತು. ಆದರೆ ಪಾಕಿಸ್ತಾನಕ್ಕೆ ಇದು ಯಾವುದು ಹತ್ತಲ್ಲ. ನೋಡಿ, ಯಾರು ಜಿಹಾದಿ ಮನಸ್ಥಿತಿಯನ್ನು ಹೊಂದಿರ್ತಾರೋ ಅವರಿಗೆ ನೀವು ಒಂದು ವಾರ ಹಸುವಿನಿಂದ ಇಡಿ, ಹಸುವಿನಿಂದ ಇಟ್ಟು ನಿಮಗೆ ರೊಟ್ಟಿ ಬೇಕೋ ಇಸ್ಲಾಂ ಧರ್ಮ ಬೇಕು ಅಂತ ಕೇಳಿದ್ರೆ ಅವ್ನಿಗೆ ರೊಟ್ಟಿ ಬೇಕು ಅಂತ ಹೇಳಲ್ಲ ಅವನು. ನಾ ಇಸ್ಲಾಂ ಧರ್ಮಕ್ಕಾಗಿ ಸ್ವರ್ಗಕ್ಕೆ ಹೋಗ್ತೇನೆ, ನನಗೆ ಬಹತ್ತರು ಹೂರೇ ಸಿಗ್ತಾರೆ ನನಗೆ ಅಂತ ಹೇಳ್ತಾನೆ. ಸಾಯುವ ಕೊನೆಯ ಕ್ಷಣದವರೆಗೂ ಕೂಡ ಆತ ಧರ್ಮದ ಬಗ್ಗೆ ಮಾತಾಡ್ತಾನೆ ವಿನಃ ತನ್ನ ಇರುವಿಕೆಗೆ, ತನ್ನ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡೋದಿಲ್ಲ. ಆ ರೀತಿಯ ಮನಸ್ಥಿತಿಯ ಜನ ಇವರು. ಆ ಕಡೆ ಪಾಕಿಸ್ತಾನದ ಜೊತೆ ಹಸ್ತಲಾಘವ, ಈ ಕಡೆ ಬಾಂಗ್ಲಾದೇಶಕ್ಕೆ ನಿರಂತರವಾಗಿ ಸಹಾಯ. ಇವತ್ತಿಗೂ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡೋದು ಭಾರತವೇ ಬಾಂಗ್ಲಾದೇಶಕ್ಕೆ. ಅದಾನಿ ಕಂಪ್ನಿ ಅಲ್ಲಿ ಎನರ್ಜಿ ಸಪ್ಲೈ ಮಾಡೋದು. ದುಡ್ಡನ್ನು ಇಲ್ಲಿವರೆಗೂ ಸಾಲ ತೀರಿಸಿಲ್ಲ, ಆದರೂ ಕೂಡ ಅಲ್ಲಿಗೆ ನಿರಂತರವಾಗಿ ಸಂಪರ್ಕದಲ್ಲಿರ್ತದೆ. ಈಗ ಅದನ್ನೆಲ್ಲ ಕಡಿತ ಮಾಡಲಾಗ್ತಾ ಇದೆ, ರಾಜತಾಂತ್ರಿಕ ಸಂಬಂಧಗಳು ಹಾಳಾಗ್ತಾ ಇದ್ದಾವೆ. ಈಗ ಅಲ್ಲಿಗೆ ಹೋಗುವಂಥ ನಮ್ಮ ಟ್ರಕ್ಗಳನ್ನೆಲ್ಲ ನಿಲ್ಲಿಸಲಾಗ್ತಾ ಇದೆ. ಅವ್ರಿಗೆ ಹೋಗಬೇಕಾದ ತರಕಾರಿಗಳು, ಯಾವುದೇ ವಸ್ತುಗಳು ನಮ್ಮ ದೇಶದಿಂದ ಹೋಗ್ತಾ ಇಲ್ಲ. ಅದು ಈಗ. ಬಟ್ ಯಾವಾಗ ಯಾ ಒಂದು ತೊಟ್ಟಿಯಲ್ಲಿ ನೀರು ನೀರು ಹಾಕಿ ಒಂದು ಮಂಗನ ಬಿಟ್ಟರೆ ಅದು ಇಲ್ಲಿವರೆಗೂ ಇಲ್ಲಿವರೆಗೂ ಅದು ತಡ್ಕೊತದೆ. ಆದಮೇಲೆ ತನ್ನ ಮಗುವಿನ ಮೇಲೆ ಕಾಲಿಟ್ಟು ಮೇಲೆ ಹತ್ತಿ ಹಾರೋಗ್ತದಂತೆ. ಹಾಗೆ ಭಾರತ ದೇಶದ ಉಸಿರುಗಟ್ಟಿಸುವ ಸ್ಥಿತಿಗೆ ಬಾಂಗ್ಲಾದೇಶ ತಂದು ನಿಲ್ಲಿಸಿದೆ. ನಾವು ಮಾತಾಡ್ತಾ ಇರೋದು ಯಾವುದ್ರ ಬಗ್ಗೆ? ಆಪರೇಷನ್ ಸಿಂಧೂರ್ ಬಗ್ಗೆ, ಪಾಕಿಸ್ತಾನದ ಮೇಲೆ ಹೇಗೆ ದಾಳಿ ಮಾಡಬೇಕು ಅಂತ. ಪಾಕಿಸ್ತಾನಕ್ಕೆ ಇನ್ನೂ ಒಂದು ನೂರು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅವ್ರಿಗೆ ಬುದ್ಧಿ ಬರೋದಿಲ್ಲ. ಅವ್ರಿಗೆ ಅವರು ಮತ್ತು ಜಿಹಾದಿ ಮನಸ್ಥಿತಿಯನ್ನೇ ಇಟ್ಕೋತಾರೆ, ಮತ್ತು ಪೊಲಿಟಿಕಲ್ ಇಸ್ಲಾಮನ್ನೇ ಅವರು ಮುಂದೆ ತರ್ತಾರೆ. ಏಕೆಂದರೆ ಆ ರಾಷ್ಟ್ರ ಹುಟ್ಟಿದ್ದು ಧರ್ಮದಿಂದ, ಇಸ್ಲಾಂ ಧರ್ಮಕ್ಕಾಗಿ ರಾಷ್ಟ್ರ ಅಂತ. ಜೋಗೇಶ್ವರ್ ಮಂಡಲ್ ಅವರು ಜ ಅವತ್ತಿನ ಕಾಲದಲ್ಲಿ ಜಿ ಜಿನ್ನಾನ ಜೊತೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಹಿಂದೂಗಳಿಗೆ ವಾಪಸ್ ಭಾರತಕ್ಕೆ ಹೋಗ್ಬಿಡಿ, ನೀವು ದಲಿತರು, ನಿಮ್ಮನ್ನು ಸವರ್ಣೀಯರು ದಬ್ಬಾಳಿಕೆ ಮಾಡ್ತಾರೆ ನಿಮ್ಮ ಮೇಲೆ ಅಂತ ಹೇಳಿದರು. ಮುಂದೆ ಕಾಲಾಂತರದಲ್ಲಿ ನೋಡಿದರೆ ಆ ಮಂಡಲ್ ವಾಪಸ್ ಬಂದರು ಭಾರತಕ್ಕೆ, ಹೇಳದೆ ಕೇಳದೆ ಪರಾರಿ ಆದರು. ಅಲ್ಲಿ ನಮ್ಮ ದಲಿತರನ್ನ ಹಾಗೆ ಬಿಟ್ಟರು. ಇಪ್ಪತ್ತ್ಮೂರು ಪರ್ಸೆಂಟ್ ಇದ್ದಂಥ ಹಿಂದೂಗಳು ಪಾಕಿಸ್ತಾನದಲ್ಲಿ ಮೂರು ಪರ್ಸೆಂಟಿಗೆ ಬಂದು ಇಳಿದಿದ್ದಾರೆ. ಈಗ ಈಗಲೂ ಅವ್ರ ಮೇಲೆ ಅತ್ಯಾಚಾರ ನಡೀತಾ ಇದೆ. ನಿರಂತರವಾಗಿ ತಮ್ಮ ಧರ್ಮದ ಜಿಹಾದಿ ಮನಸ್ಥಿತಿಯನ್ನು ಮುಂದುವರ್ಸ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ಭಾರತ ದೇಶದಲ್ಲಿ ನಾವು ಧರ್ಮ ನಿರಪೇಕ್ಷತೆ ಅಂತೀವಿ ಅಲ್ಲ, ಆಡಳಿತಾತ್ಮಕವಾಗಿ ನಾವು ಸೆಕ್ಯುಲರು, ಆದರೆ ನಾವು ಹಿಂದೂಗಳು ಹಿಂದೂ ರಾಷ್ಟ್ರ ಅಂತ ಕರೀಲಿಕ್ಕೆ ನಮ್ಮ ರಾಜಕಾರಣಿಗಳೇ ಯೋಚನೆ ಹೆದರ್ತಾರೆ, ಮಾತಾಡೋ ಧೈರ್ಯ ಇಲ್ಲ, ಮುಜುಗರವನ್ನು ಅನುಭವಿಸ್ತಾರೆ. ನಿನ್ನೆ ಜೆ ಡಿ ವ್ಯಾನ್ಸ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಆತನ ಹೇಳಿಕೆಯನ್ನು ನೋಡಿದ್ರೆ ನನಗೆ ಮೈಯೆಲ್ಲ ಉರಿದೋಯ್ತು. ಈ ಹೆಚ್ ಒನ್ ಬಿ ವೀಸಾ ಅಂತ ಇದೆಯಲ್ಲ, ಹೆಚ್ ಒನ್ ಬಿ ವೀಸಾಗೆ ಎಂಬತ್ತೈದು ಸಾವಿರ ಅಪ್ಲಿಕೇಶನ್ ಬರುತ್ತೆ. ಆತ ಹೇಳ್ತಾನೆ, ನಮ್ಮದು ಕ್ರೈಸ್ತ ರಾಷ್ಟ್ರ ಅಮೇರಿಕಾ, ನೋಡಿ ಹೇಗಿದೆ, ಡೆಮೊಕ್ರೆಟಿಕ್ ಕಂಟ್ರಿ ಅದು, ನಮ್ಮದು ಕ್ರೈಸ್ತ ರಾಷ್ಟ್ರ, ಕ್ರೈಸ್ತರನ್ನು ಬಿಟ್ಟು ಬೇರೆ ದೇಶದವರು ಬಂದು ನಮ್ಮನ್ನು ಆಳಬೇಕಾದ ಅಗತ್ಯತೆ ಇಲ್ಲ, ಅವರು ಕುಶಲಪೂರ್ಣರಾಗಿದ್ದರೆ ಬರಲಿ, ಇಲ್ಲೇ ಅಂತ ಭಿಕ್ಷುಕರು ನಾವು ಸೇರಿಸೋದಿಲ್ಲ ಅಂತ ಹೇಳಿದ. ನಾವು ಕ್ರೈಸ್ತರಿಗೆ ಅನುಕೂಲ ಆಗಬೇಕು, ನಮ್ಮದು ಕ್ರೈಸ್ತ ರಾಷ್ಟ್ರ ಅಂತ ಈ ಶಬ್ದವನ್ನು ಬಳಸಿದ್ದಾನೆ. ಜೆ ಡಿ ವ್ಯಾನ್ಸ್ ಸ್ಟೇಟ್ಮೆಂಟನ್ನು ನೋಡಿ. ಉಪಾಧ್ಯಕ್ಷ, ಅಮೆರಿಕೆಯ ಉಪಾಧ್ಯಕ್ಷ, ಹೆಂಡತಿ ಹಿಂದೂ ಉಷಾ ಉಷಾ ವ್ಯಾನ್ಸ್ ಅಂತೇಳಿ, ಗಂಡ ಕ್ರೈಸ್ತ ಧರ್ಮದ ಬಗ್ಗೆ ಈ ರೀತಿ ಮಾತಾಡ್ತಾನೆ. ನಮ್ಮದು ಕ್ರೈಸ್ತ ರಾಷ್ಟ್ರ, ಕ್ರೈಸ್ತರಿಗೆ ಅನುಕೂಲ ಆಗುವ ಹಾಗೆ ನೋಡ್ಕೊ. ನಮ್ಮ ದೇಶದಲ್ಲಿ ಹೇಳ್ತೀವ ನಾವು, ಒಬ್ಬ ಹಿಂದುವಿಗೆ ಅನ್ಯಾಯ ಆಗಿದೆ, ದೀಪು ಚಂದ್ರದಾಸ್ಗೆ ಈ ರೀತಿ ಹೊಡೆದು ಹಾಕಿದರೆ ನಾವು ಬಿಡಲ್ಲ, ನಿಮ್ಮನ್ನು ಅಟ್ಟಿಸ್ಕೊಂಡೋಗಿ ಹೋಗ್ತೀವಿ ಅಂತ ಒಬ್ಬ ರಾಜಕಾರಣಿ ಹೇಳ್ಬಿಡ್ಲಿ ನೋಡೋಣ. ಹೋಗಿ ಹೊಡೆಯೋದು ಬರೀ, ಆಮೇಲೆ ಆ ರೀತಿಯದಾದಂಥ ನಿಮಗೆ ಒಳಗಡೆ ಆ ತಾಕತ್ತಾದರೂ ಬರಬೇಕಲ್ವ, ಅದು ಕೂಡ ಇಲ್ಲ ಅಂದರೆ ಇದು ಯಾವ ರೀತಿಯ ನ್ಯಾಯ ಇದು? ನನಗೆ ಅರ್ಥ ಆಗಲಾರ್ದದೆ. ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳು ಅಷ್ಟೆಲ್ಲ ಅನುಭವಿಸ್ತಾ ಇದ್ರು ಕೂಡ ಪ್ರತಿ ದಿವಸ, ನೀವು ಪ್ರತಿ ದಿವಸ ಪೇಪರ್ ತೆಗೆದ್ರೆ ನಾಲ್ಕು ಸಂಚಿಕೆ ಮಾಡುವಷ್ಟು ವಿಷಯ ಹಿಂದೂಗಳ ಮೇಲೆ ನಡೀತಾ ಇರುವಂಥ ಅತ್ಯಾಚಾರ, ದಬ್ಬಾಳಿಕೆ ಬಗ್ಗೆ ಇರುತ್ತೆ. ಬೆಳಗಿನ ಸಂಜೆವರೆಗೂ ಅದ್ರ ಬಗ್ಗೆನೇ ಮಾತಾಡೋಕ್ಕೆ ನಮಗೂ ಬೇಸರ ಆಗತ್ತೆ. ಆದರೆ ಅದಕ್ಕೆ ತೆಗೆದುಕೊಳ್ಳಬೇಕಾದಂಥ ನಿಲುವು ಮತ್ತು ಆ ತಾರ್ಕಿಕ ಅಂತ್ಯದ ಗಳಿಗೆಗಾಗಿ ನಾನು ಕಾಯ್ತಾ ಇರೋದು. ನೋಡೋಣ ಏನಾಗುತ್ತೆ. ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವ್ರ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಂಥ ಜನತೆ ನಾವು. ಇದಕ್ಕೂ ಒಂದು ಒಳ್ಳೆ ಅಂತ್ಯ ಸಿಗತ್ತೆ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.